ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ತುಂಬ ದಿನಗಳೇ ಆಯಿತು, ಆಲ್ಮೋಸ್ಟ್ 10 ಡೇಸ್ ಮೇಲಾಗೋಯ್ತು ಯೂಟ್ಯೂಬ್ಗೆ ವಿಡಿಯೋ ಹಾಕಿ. ಯಾಕೆ ಅಂತ ಆಲ್ಮೋಸ್ಟ್ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಡೈಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಬಟ್ ಯೂಟ್ಯೂಬ್ಗೆ ಕುತ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ವಲ್ಪ ನನಗೆ ಟೈಮ್ ಸಾಕಾಗ್ತಿಲ್ಲ. ಯಾಕೆ ಅಂತ ಗೊತ್ತಿರುತ್ತೆ ಅಂದ್ಕೊತೀನಿ. ರೆಗ್ಯುಲರಾಗಿ ವೀಡಿಯೋಸ್ನ ನೋಡೋರಿಗೆ, ವಾಟ್ಸಪ್ಪಲ್ಲಿ ನಮ್ಮ ಸ್ಟೇಟಸ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಅದಂದರೆ ಡೈಲಿ ಅವತ್ತಿಂದ ಅವತ್ತು ಏನಿರುತ್ತೆ ಹಾಕ್ಬಿಡ್ತೀವಿ. ಬಟ್ ಯೂಟ್ಯೂಬಿಗೆ ನಾವು ವೀಡಿಯೋ ಎಡಿಟ್ ಮಾಡಬೇಕಂದ್ರೆ ತುಂಬಾ ಟೈಮ್ ಕೊಟ್ಟು ಮಾಡಬೇಕಾಗುತ್ತೆ. ಹಾಗಾಗಿ ನನಗೆ ಅಷ್ಟು ಟೈಮು ಮತ್ತು ಸಾಕಾಗ್ತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ತುಂಬ ಜನ ಕೇಳ್ತಿದ್ರಿ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಆಮೇಲೆ ಗೊತ್ತಿದೆ ಆಲ್ಮೋಸ್ಟ್ ಈಗ ನಮಗೆ ವರ್ಕ್ ಇದೆ, ಬ್ಯಾಕ್ ಟು ಬ್ಯಾಕ್ ವರ್ಕ್ ನಡೀತಾ ಇದೆ. ಹಾಗೆ ಶಾಪ್ ಶಿಫ್ಟಿಂಗ್ ಕೆಲಸ ನಡೀತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ಅಂತ ಅಲ್ಲಿ ಇಲ್ಲಿ ಓಡಾಡ್ತಿರ್ಬೇಕು, ಅದು ಇದು ಅಂತ ಸಿಕ್ಕಾಪಟ್ಟೆ ಕೆಲಸ ಇದೆ. ಹಂಗಾಗಿ ಟೈಮೇ ಸಾಕಾಗ್ತಿಲ್ಲ. ಸ್ವಲ್ಪ ವೀಡಿಯೋ ಬರೋದು ಲೇಟ್ ಆಗ್ತಿದೆ. ಬಟ್ ಸ್ಟಾಪ್ ಅಂತೂ ಯಾವತ್ತೂ ಮಾಡಲ್ಲ. ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಶುರು ಮಾಡಿರೋ ಅಂಥ ಯೂಟ್ಯೂಬು ಯಾವತ್ತೂ ಸ್ಟಾಪ್ ಮಾಡಲ್ಲ. ಬಟ್ ಸ್ವಲ್ಪ ಲೇಟ್ ಆಗಬಹುದು ಅಷ್ಟೇ. ಶಾರ್ಟ್ಸಲ್ಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ಆದಷ್ಟು. ಲೆಂತಿ ವೀಡಿಯೋ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಸ್ವಲ್ಪ ಇನ್ನೊಂದು 15 ಡೇಸ್ ಹೋದರೆ ನಾನು ಫುಲ್ ಫ್ರೀ ಆಗ್ತೀನಿ. ಆವಾಗ ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ. ಇದು 10 ಡೇಸ್ ಬಿಫೋರ್ ಮಾಡಿರೋವಂಥ ವಿಡಿಯೋ. ನಮ್ಮ ಸ್ಟೂಡೆಂಟ್ಸ್ದು ಮೇಕಪ್ ಪ್ರಾಕ್ಟೀಸ್ ನಡೀತಾ ಇದೆ. ಹಾಗೆ ಕೆಲವೊಂದಷ್ಟು ಅನ್ಬಾಕ್ಸಿಂಗ್ ಎಲ್ಲ ಇತ್ತು, ಅದನ್ನು ಕೂಡ ವೀಡಿಯೋ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ತೀರ. ಈಗ ನಮ್ಮ ಸ್ಟೂಡೆಂಟ್ಸ್ದು ಮೇಕಪ್ಪು, ಸೆಲ್ಫ್ ಮೇಕಪ್ಪು ಮತ್ತು ನಾನ್ ಬ್ರೈಡಲ್ ಮೇಕಪ್ಪು ಕಂಪ್ಲೀಟ್ ಆಗಿದೆ. ಅವ್ರಿಗೆ ಈಗ ಡೆಮೋ ತೋರಿಸ್ಬೇಕು, ರಿಸೆಪ್ಷನ್ ಲುಕ್ಕು ಮತ್ತು ಮುಹೂರ್ತಮ್ ಲುಕ್ ಎಲ್ಲ ತೋರಿಸೋದಿದೆ. ಅದೊಂದು ಪೆಂಡಿಂಗ್ ಇದೆ ಅಷ್ಟೇ. ಮತ್ತು ಅವ್ರದ್ದು ಪೋರ್ಟ್ಫೋಲಿಯೋ ಎಲ್ಲ ಇದು ನಾವು ಈಗೇನು ಶಾಪು ಅಕಾಡೆಮಿ ಎಲ್ಲ ಶಿಫ್ಟ್ ಮಾಡ್ತಿದ್ದೀವಿ, ಹೊಸ್ದಾಗಿ ಕೆಲಸ ನಡೀತಿದೆಯಲ್ಲ ಅಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಹಂಗಾಗಿ ಸ್ವಲ್ಪ ಕ್ಲಾಸಸ್ನ ಈಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ. ಯಾಕಂದರೆ ಫುಲ್ಲು ಕೆಲಸ ನಡೀತಿದೆ. ಶಿಫ್ಟ್ ಆದಮೇಲೆ ಎಲ್ಲ ಹೊಸ್ದಾಗಿ ಅಲ್ಲಿ ಶುರು ಮಾಡೋಣ ಅಂತ. ಹಾಗೆ ಮನೆಯಲ್ಲಿ ಬಂದಾಗ ಮನೆ ಕೆಲಸಗಳನ್ನು ಮಾಡ್ಕೋಬೇಕಾಗುತ್ತೆ. ಕೇಳ್ತಾರೆ ಎಲ್ಲರೂ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಮ್ಯಾನೇಜ್ ಏನೋ ಮಾಡಬಹುದು, ತುಂಬ ಕಷ್ಟ ಅಂತ ಏನು ಅನಿಸಲ್ಲ. ಬಟ್ ವೀಡಿಯೋ ಮಾಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂತ ರೆಡಿ ಆಗಬೇಕು ವೀಡಿಯೋ ಮಾಡಬೇಕು ಅಂದರೆ. ಅದಕ್ಕೋಸ್ಕರ ಅಂದರೆ ನಾರ್ಮಲ್ಲಾಗಿ ನಾವು ಮಾಡೋ ಅಂಥ ಕೆಲಸಗಳು ಅರ್ಧ ಗಂಟೆ ಆಗೋದಾದರೆ, ವೀಡಿಯೋ ಮಾಡ್ಕೊಂಡು ಮಾಡ್ತೀವಿ ಅಂದರೆ 1 ಅವರ್ 2 ಅವರ್ ಟೈಮ್ ತಗೊಳುತ್ತೆ. ಹಂಗಾಗಿ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಆದಷ್ಟು ವೀಡಿಯೋಸ್ ಎಷ್ಟೊಂದೆಲ್ಲ ಶೂಟ್ ಮಾಡಿರೋದು ಇದೆ, ಬಟ್ ಎಡಿಟ್ ಮಾಡಿ ಹಾಕೋದಕ್ಕೆ ಸ್ವಲ್ಪ ಟೈಮ್ ಆಗ್ತಿದೆ ಅಷ್ಟೇ. ಹಾಗೆ ಮೇಯ್ನ್ ನನ್ನ ಮೊಬೈಲಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಿದೆ, ಅದು ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಲೆಂತಿ ವೀಡಿಯೋಸ್ ಎಲ್ಲ ಶೂಟ್ ಮಾಡಿರ್ತೀನಲ್ಲ, ಅದು ಯಾವುದೂ ನನಗೆ ಡಿಲೀಟ್ ಮಾಡೋಕ್ಕೆ ಕೂಡ ಇಷ್ಟ ಇಲ್ಲ. ಇದು ಇವಾಗ ಹಾಕಿರೋ ವೀಡಿಯೋ ಸ್ವಲ್ಪ ಹಳೇದೇ ಆಯಿತು, ಬಟ್ ಮಾಡಿದ್ದೀನಿ ಅವತ್ತು. ಈಗ ಸುಮ್ಮನೆ ಡಿಲೀಟ್ ಮಾಡೋಕ್ಕೂ ಕೂಡ ನನಗೆ ಇಷ್ಟ ಇಲ್ಲ. ಹಂಗಾಗಿ ನೋಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಿದೆ. ಲೆಂತಿ ವೀಡಿಯೋಸ್ 10 ನಿಮಿಷ 20 ನಿಮಿಷ ವೀಡಿಯೋಸ್ ಎಲ್ಲ ಸೇವ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಪೇಸ್ ಪ್ರಾಬ್ಲಮ್ ಆದಾಗ ಎಷ್ಟು ಡಿಲೀಟ್ ಮಾಡಿದ್ರೂ ಮೇಯ್ನು ಜಾಸ್ತಿ ವೀಡಿಯೋಸ್ ಎಲ್ಲ ಸ್ಪೇಸ್ ತಗೊಳುತ್ತೆ ಮೊಬೈಲಲ್ಲಿ. ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಕೆಲಸಗಳು ನೋಡಿ UPS ಕೈ ಕೊಡ್ತು, ಮನೆಯಲ್ಲಿ ಒಂದು ಸ್ವಲ್ಪ ಇದೇ ಥರ ಪ್ರಾಬ್ಲಮ್ ಆಯಿತು. ಹಿಂಗೆ ಏನಾದರೂ ಒಂದೊಂದು ಅದ್ರ ಮಧ್ಯೆ ಅದು ಕೂಡ ಇರುತ್ತೆ. ಮೇಲ್ಗಡೆ ನೋಡಿದಷ್ಟು ಎಲ್ಲ ಲೈಫು ಪರ್ಫೆಕ್ಟಾಗೇ ಇರಲ್ಲ, ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳು ನಮಗೂ ಕೂಡ ಬರ್ತಿರುತ್ತೆ. ಬಟ್ ನಾನು ಆದಷ್ಟು ಪಾಸಿಟಿವ್ ಏನಿದೆ ಅದನ್ನಷ್ಟೇ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ವೀಡಿಯೋ ಮುಂದೆ ಕುತ್ಕೊಂಡು ಏನೇನೋ ಹೇಳ್ಕೊಳ್ಳೋದು ಅದೆಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಹಾಗೆ ಆನ್ಲೈನ್ ಆರ್ಡರ್ಸ್ ಕೂಡ ಬರ್ತಾ ಇರುತ್ತೆ, ಮತ್ತು ಆಫ್ಲೈನಲ್ಲಿ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಿದೆ ಅಂತಲೇ ಹೇಳ್ಬೋದು ನಮ್ಮ RP ಫ್ಯಾಷನ್ಸ್ಗೆ. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಇವಾಗ ಸ್ವಲ್ಪ ವರ್ಕೆಲ್ಲ ಇದೆ, ಅಂದರೆ ಎಲ್ಲರೂ ಕೂಡ ಕೆಲಸ ಮಾಡ್ತಿದ್ದಾರೆ, ಖುಷಿಯಾಗುತ್ತೆ. ಕೆಲವೊಬ್ಬರು ಅಂದರೆ ಯಾರು ಕಂಟಿನ್ಯೂ ಮಾಡಲಿಲ್ಲ, ಅಂದರೆ ಯಾರು ಆ್ಯಕ್ಟಿವ್ ಆಗಿಲ್ಲ ಅವರು, ನಾವೇನು ಮಾಡೋಕ್ಕಾಗಲ್ಲ, ಅದು ಅವರ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಯಾರು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಕೊಂಡು ಇವಾಗ ಇದ್ದಾರೆ ಅಂಥವ್ರಿಗೆ ಕೆಲಸ ಸಿಕ್ಕೇ ಸಿಗುತ್ತೆ. ಹಾಗೆ ನಮ್ಮೂರಲ್ಲಿ ಈ ವರ್ಷ ಗಣಪತಿ ವಿಸರ್ಜನೆಗೆ ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿ ನಮ್ಮ ಇಡೀ ಕುಣಿಗಲ್ನ ಡೆಕೋರೇಷನ್ ಮಾಡಿದರು. ಮೈಸೂರಲ್ಲಿ ದಸರಾ ಯಾವ ರೀತಿ ನಡೆಯುತ್ತೋ ಆ ಥರ ಫೀಲ್ ನಾವು ಈ ವರ್ಷ ನಮ್ಮ ಕುಣಿಗಲ್ನಲ್ಲಿ ಬಂದಿತ್ತು. ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ನೋಡ್ಕೊಂಡು ಬರೋಣ ಬಾ ಒಂದ್ಸಲ ಅಂತ ಕರ್ಕೊಂಡೋದ್ರು. ನಂಗೆ ಅದಕ್ಕೆ ಹೋಗೋಕ್ಕೂ ಕೂಡ ಟೈಮ್ ಇರಲಿಲ್ಲ, ಅಷ್ಟು ಬ್ಯುಸಿ ಇದ್ದೆ ನಾನು ಅಂತಲೇ ಹೇಳ್ಬೋದು. ಆದರೆ ಮಿಸ್ ಮಾಡ್ಕೊಳ್ಳೋದು ನನಗೂ ಇಷ್ಟ ಇರಲಿಲ್ಲ. ಹಾಗಾಗಿ ಈ ಸರಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು. ಯಾರೆಲ್ಲ ಈ ಒಂದು ಲೈಟಿಂಗ್ಸ್ ಎಲ್ಲ ನೋಡಿದ್ದೀರಾ, ಯಾರ್ಯಾರೆಲ್ಲ ಕುದುರೆ ಗಾಡಿ ಎಲ್ಲ ತರಿಸಿದ್ರು. ಅದರಲ್ಲೆಲ್ಲ ಯಾರೆಲ್ಲ ಓಡಾಡಿದ್ದೀರಾ ಅದು ನಂಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಹೋಗೋಕ್ಕಾಗಲೇ ಇಲ್ಲ. ಬಟ್ ಅಲ್ಲಿ ನಮ್ಮೂರಂತೂ ಈ ಸಲ ಫುಲ್ ಲೈಟಿಂಗ್ಸಲ್ಲಿ ಕಲರ್ಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಒಂದು 15 ಡೇಸ್ 20 ಡೇಸ್ ಏನೋ ಇತ್ತು ಅನಿಸುತ್ತೆ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ನಾವಂತೂ ಒಂದು 2 ಸಲ ಹೋಗಿದ್ವಿ. ಅಲ್ಲಿ ನಮ್ಮೂರು ಇದು ಲೈಟಿಂಗ್ಸ್ ಒಳಗಡೆ ಓಡಾಡೋದೇ ಒಂಥರ ಖುಷಿ ಅಲ್ವಾ. ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡಿ ಹಾಕಿದ್ರು. ನನಗೂ ಆಸೆ ಇತ್ತು ಮಾಡಬೇಕು ಅಂತ, ಬಟ್ ನನ್ನ ಕೈಲಿ ಆಗಲಿಲ್ಲ. ನೋಡ್ಕೊಂಡು ಬಂದಿದ್ದು. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಮ್ಮ ಅಕಾಡೆಮಿಗೆ ಬಂದಿದ್ದರು ಇಬ್ಬರು ಕ್ಲೈಂಟ್, ಒಂದೇ ಸಲ ಬಂದರು. ಮತ್ತು ಹಿಂದಿನ ದಿನ ನಾನು ಅವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ಅವ್ರ ಲೊಕೇಶನ್ಗೆ ನಾವು ಹೋಗೋದಕ್ಕಿಂತ ನೀವೇ ಇಲ್ಲಿಗೆ ಬಂದರೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಅಂತ ಸರಿ ಅಂತ ಒಪ್ಕೊಂಡು ಬಂದಿದ್ದರು. ಅವ್ರದ್ದು ನೇಮಿಂಗ್ ಸೆರೆಮನಿ ಮೇಕಪ್ ಇತ್ತು, ಮತ್ತು ಇನ್ನೊಬ್ರದ್ದು ಗೃಹ ಪ್ರವೇಶ ಇತ್ತು. ಎರಡು ಬೇರೆ ಬೇರೆ ಲೊಕೇಶನ್ ಆಗಿರೋದ್ರಿಂದ ನಂಗೆ ಸ್ವಲ್ಪ ಹೋಗೋದು ಕಷ್ಟ ಆಗ್ತಿತ್ತು. ಹಂಗಾಗಿ ನೀವೇ ಬರ್ಬೋದಾ ಅಂತ ಕೇಳಿದ್ದಕ್ಕೆ ಸರಿ ಅಂದ್ಬಿಟ್ಟು ಬಂದು ಇಲ್ಲೇ ಮಾಡಿಸ್ಕೊಂಡೋದ್ರು. ನಿಜವಾಗ್ಲೂ ಅವರು ನಮ್ಮನ್ನು ಅಷ್ಟು ಅರ್ಥ ಮಾಡ್ಕೊಂಡು ಬಂದ್ರಲ್ಲ, ಖುಷಿ ಆಯಿತು. ಯಾಕಂದರೆ 25 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇತ್ತು. ಸೇಮ್ ಟೈಮ್ಗೆ ಎರಡು ಕಡೆ ಕೆಲಸ ಮಾಡಬೇಕು ಮತ್ತು ನೀವೇ ಮಾಡಬೇಕಂತ ಕೇಳಿದಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಂಗಾಗಿ ಅರ್ಥ ಮಾಡಿಕೊಂಡು ಬಂದು ಇಲ್ಲೇ ಮಾಡಿಸ್ಕೊಂಡೋಗಿದ್ದಕ್ಕೆ ಅವ್ರಿಗೂ ಕೂಡ ವೀಡಿಯೋ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಎರಡು ಮೇಕಪ್ ಮುಗಿಸ್ಕೊಂಡು ಅವತ್ತು ಸೇಮ್ ಡೇ ಒಂದು ಎಂಗೇಜ್ಮೆಂಟ್ ಮೇಕಪ್ ಕೂಡ ಬುಕ್ ಆಗಿತ್ತು. ಎಲ್ಲದೂ ಕೂಡ ಒಂದೊಂದು ಕಡೆ ಬೇರೆ ಬೇರೆ ಕಡೆ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ. ಹಂಗಾಗಿ ಹಿಂದಿನ ದಿನ ಮಾತಾಡಿದ ತಕ್ಷಣ ಒಪ್ಕೊಂಡು ನಮ್ಮ ಲೊಕೇಶನ್ಗೆ ಬಂದು ಮಾಡಿಸ್ಕೊಂಡು ಹೋದರು. ಹಾಗೆ ಇವತ್ತು ನನ್ನ ಜೊತೆ ನಮ್ಮ ಸ್ಟೂಡೆಂಟ್ಸ್ ಕೂಡ ಅಸಿಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡೋದಕ್ಕೆ, ಒಬ್ಬರೇ ಆಗಲ್ಲ. ಹಾಗೆ ಅವ್ರನ್ನ ಕಳಿಸ್ಕೊಟ್ಟ ಮೇಲೆ ನಾವು ಇನ್ನೊಬ್ರದ್ದು ನಮಗೆ ಫೋಟೋ ವೀಡಿಯೋ ಹಾಕೋಕ್ಕೆ ಪರ್ಮಿಷನ್ ಇಲ್ಲ, ಹಂಗಾಗಿ ಶೇರ್ ಮಾಡಿಲ್ಲ. ಅಲ್ಲಿಂದ ನಾವು ಇವಾಗ ಎಂಗೇಜ್ಮೆಂಟಿಗೆ ಹೋಗ್ತಾ ಇದ್ದೀವಿ. ಟಿಫನ್ ಮಾಡೋಕ್ಕೂ ಟೈಮ್ ಇರಲ್ಲ, ಅದನ್ನು ಹೋಗ್ತಾ ಹಾಗೆ ಕಾರಲ್ಲೇ ಮಾಡಿಕೊಂಡು ಲೊಕೇಶನ್ಗೆ ರೀಚ್ ಆದ್ವಿ. ಸ್ವಲ್ಪ ಹಳ್ಳಿಗಳ ಕಡೆ ಎಲ್ಲ ಹೋಗ್ಬೇಕಾದ್ರೆ ಲೊಕೇಶನ್ಗಳು ಕೂಡ ಸರಿಗೆ ತೋರಿಸಲ್ಲ, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋದಲ್ಲಿ ಕಲರ್ಫುಲ್ಲಾಗಿ ನೋಡ್ತೀರಾ, ಅಷ್ಟು ಕಲರ್ಫುಲ್ಲಾಗಿ ನಿಜವಾಗ್ಲೂ ಇರಲ್ಲ ನಮ್ಮ ಲೈಫ್ ಅಂತಲೇ ಹೇಳ್ಬೋದು. ಮೇಕಪ್ ಆರ್ಟಿಸ್ಟ್ಗಳ ಲೈಫು ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಬಟ್ ಹಿಂದೆಗಡೆ ನಾವು ಪಡೋವಂಥ ಸ್ಟ್ರಗಲ್ಲು, ನಮಗಾಗುವಂಥ ಪೇಯ್ನು ಯಾರಿಗೂ ಕೂಡ ಕಾಣಿಸಲ್ಲ. ಹಾಗೆ ಅದನ್ನು ನಮಗೆ ಹೇಳ್ಕೊಳ್ಳೋಕ್ಕೂ ಕೂಡ ಇಷ್ಟ ಇಲ್ಲ. ಬಟ್ ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿದವ್ರಿಗೆಲ್ಲ ಅನಿಸುತ್ತೆ ಎಷ್ಟು ಈಸಿಯಾಗಿ ದುಡಿತಾರೆ, ಓಡಾಡ್ಕೊಂಡು ಆರಾಮಾಗಿ ಕೆಲಸ ಮಾಡ್ತಾರೆ ಅಂತ. ಬಟ್ ನಿಜವಾಗ್ಲೂ ಅಷ್ಟು ಈಸಿ ಅಂತೂ ಅಲ್ಲ, ತುಂಬಾ ಕಷ್ಟ ಇದೆ. ಯಾಕಂದರೆ ಹೊಸ್ದಾಗಿ ಫಸ್ಟ್ ಟೈಮ್ ಅವ್ರ ಮುಖ ನೋಡ್ತಿರ್ತೀವಿ, ಅವ್ರು ಯಾರು ಏನು ಅಂತಲೂ ಗೊತ್ತಿರಲ್ಲ ಕೆಲವೊಬ್ಬರು. ಅವ್ರನ್ನ ನಾವು ಅವ್ರಿಗಿಷ್ಟ ಆಗೋದು, ಅವ್ರ ಮೈಂಡ್ಸೆಟ್ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರಲ್ಲ, ಅವ್ರ ಟೇಸ್ಟ್ ಏನಂತ ನಮಗೆ ಗೊತ್ತಿರಲ್ಲ.
ಅವರು ಏನು ನಮಗೆ ರೆಫರೆನ್ಸ್ ಕಳಿಸಿರ್ತಾರೆ ಅದು ಆನ್ ಸ್ಪಾಟಲ್ಲಿ ಅವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು. ಈ ಥರ ಎಕ್ಸ್ಪೀರಿಯನ್ಸ್ಗಳು ಕೂಡ ಎಲ್ಲ ಆಗುತ್ತೆ. ಆ ಥರ ಎಲ್ಲ ಇರೋರನ್ನು ನಾವು ಒಪ್ಪಿಸಿ ಅವರಿಗೆ ನಮ್ಮ ಕೆಲಸ ಅವ್ರಿಗೆ ಇಷ್ಟ ಆಗೋ ಥರ ಮಾಡಿ ಬರಬೇಕಂದ್ರೆ ನಿಜವಾಗ್ಲೂ ಸುಮ್ಮನೆ ಅಂತೂ ಅಲ್ಲ. ಯಾರೂ ಅಷ್ಟು ಈಸಿಯಾಗಿ ಯಾವುದನ್ನು ಒಪ್ಕೊಳ್ಳಲ್ಲ. ಅಷ್ಟು ದುಡ್ಡು ಕೊಟ್ಟು ನಮ್ಮನ್ನು ಕರ್ಸ್ಕೊತಾರೆ ಅಂದರೆ ಅವ್ರಿಗಿಷ್ಟ, ಸಾರಿ, ನಮಗಿಷ್ಟ ಬಂದಂಗೆ ನಾವು ಕೆಲಸ ಮಾಡಿ ಬರೋಕ್ಕಾಗಲ್ಲ. ಅವರಿಗೆ ಇಷ್ಟ ಆಗೋ ಥರ ಕೆಲಸ ಮಾಡಿ ಅವ್ರನ್ನ ಖುಷಿ ಪಡಿಸಿ ಬರಬೇಕಾಗುತ್ತೆ. ನೋಡಿ, ಇವ್ರದ್ದು ಇವತ್ತು ಎಂಗೇಜ್ಮೆಂಟ್ ಇದೆ. ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಸ್ಯಾರಿ ತೊಗೊಂಡಿದ್ರು. ನೋಡೋಕ್ಕೆ ಇದೇನಪ್ಪ ಈ ಥರ ಇದೆ ಕಲರ್ ಅಂತ ಅನ್ನಿಸ್ತು. ಬಟ್ ಆಮೇಲೆ ಉಟ್ಕೊಂಡ್ಮೇಲೆ ಫೈನಲ್ ಔಟ್ಪುಟ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಹಾಗೆ ಹೇರ್ ಸ್ಟೈಲ್ ಈ ಥರ ಬೇಕಂತ ಕೇಳಿದರು, ಅದೇ ಥರ ಮಾಡಿಕೊಟ್ವಿ. ಆನ್ ಟೈಮಿಗೆ ಕರೆಕ್ಟಾಗಿ ರೆಡಿ ಆದರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಜ್ಯುವೆಲ್ಸ್ ಕೂಡ ನಮ್ಮ ಹತ್ರನೇ ರೆಂಟ್ ಮಾಡಿದರು. ಹೇಗೆ ಕಾಣಿಸ್ತಿದೆ ಅವರ ಲುಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಸೆಕೆಂಡ್ ಸ್ಯಾರಿಗೂ ಕೂಡ ಅಲ್ಲಿ ನಾವು ವೆಯ್ಟ್ ಮಾಡಿ ಸೆಕೆಂಡ್ ಸ್ಯಾರಿ ಕೂಡ ಚೇಂಜ್ ಮಾಡಿಕೊಡ್ಬೇಕಿತ್ತು. ನಮ್ಮ ಕ್ಲೈಂಟ್ ಅಂತೂ ಫುಲ್ ಖುಷಿಯಾಗಿದ್ದರು. ಇವರು ಒಂದು 4 ಡೇಸ್ ಬ್ಯಾಕ್ ಒಂದು ಸಲ ಬಂದು ಫೇಶಿಯಲ್ ಕೂಡ ಎಲ್ಲ ಮಾಡಿಸ್ಕೊಂಡು ಹೋಗಿದ್ರು ನಮ್ಮ ಹತ್ರನೇ. ಹಾಗೆ ಮೇಕಪ್ಪು ಮತ್ತು ಜ್ಯುವೆಲ್ಸ್ ಎಲ್ಲ ಒಟ್ಟಿಗೆ ಬುಕ್ ಮಾಡ್ಕೊಂಡಿದ್ರು. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಗ್ರೀನರಿ ಮಧ್ಯದಲ್ಲಂತೂ ಫೋಟೋಶೂಟ್ಗೆ ತುಂಬಾ ಚೆನ್ನಾಗಿ ಬಂತು. ಹಾಗೆ ಟೈಮ್ ಕೂಡ ಇತ್ತು ಇನ್ನೂ, ಆರಾಮಾಗಿ ಅವರು ಕೂಡ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ರು. ಮತ್ತು ಸೆಕೆಂಡ್ ಸ್ಯಾರಿ ಚೇಂಜ್ ಮಾಡ್ಕೊಡೋಕ್ಕೆ ಈಸಿ ಆಗುತ್ತೆ. ಮತ್ತು ನಮಗೆ ಅವಾಗ ಕೊಡೋದು ಒಂದು 5ರಿಂದ 10 ನಿಮಿಷ ಅಷ್ಟೇ ಟೈಮು. ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾವು ಇವಾಗ ಫೋಲ್ಡ್ ಮಾಡಿ ತಟ್ಟೆಗೆ ಕೊಡೋದಕ್ಕೆ, ತಟ್ಟೆಗೆ ಇಡೋದಕ್ಕೆ ಯಾವ ಥರ ಫೋಲ್ಡ್ ಮಾಡಿ ಕೊಡಬೇಕು, ಪ್ರೀಪ್ಲೀಟ್ ನಾವು ಯಾವ ರೀತಿ ಮಾಡ್ತೀವಿ ಅದೇ ಥರ ಫೋಲ್ಡ್ ಮಾಡಿ. ಅಲ್ಲಿ ಐರನ್ ಬಾಕ್ಸ್ ಇರಲಿಲ್ಲ, ಆದ್ರೂ ಈಗ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಅದೇ ಥರ ನಮ್ಮ ಒಂದು ಸ್ಟ್ರೈಟ್ನರ್ನ ಯೂಸ್ ಮಾಡಿಕೊಂಡು ಅದರಲ್ಲೇ ನಾವು ಪ್ರೀಪ್ಲೀಟ್ ಆಗಿರೋ ಥರನೇ ಸ್ಯಾರಿನ ಫೋಲ್ಡ್ ಮಾಡಿ ಕೊಡ್ತೀವಿ. ತಟ್ಟೆಗಿಟ್ಟು ಅವರು ಶಾಸ್ತ್ರಗಳೇನಿದೆ ಮುಗಿಸ್ಕೊಂಡು ಬಂದು ಮತ್ತೆ ಕೊಡ್ತಾರೆ. ಬೇಗ ಉಡ್ಸೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಮತ್ತು ಇದು ಗಂಡಿನ ಮನೆ ಅವ್ರ ಕಡೆಯಿಂದ ಬರೋದ್ರಿಂದ ಅವರು ಫಸ್ಟೇ ನಮಗೆ ತಂದು ಕೊಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಕೆಲವರೆಲ್ಲ ಅವ್ರ ಹತ್ರನೇ ಇರುತ್ತೆ ಅಂತ ತಂದು ಕೊಟ್ಟಿರ್ತಾರೆ, ಇನ್ನು ಕೆಲವರು ಈ ಥರ ಆನ್ ಸ್ಪಾಟಲ್ಲೂ ಕೊಡ್ತಾರೆ. ಈ ಥರ ಎಲ್ಲ ಇರುತ್ತೆ ನೋಡಿ. ಈ ಥರ ರೆಡಿ ಮಾಡಿದ್ವಿ. ನಮ್ಮ ಕ್ಲೈಂಟ್ ಬಂದ ತಕ್ಷಣ ಒಂದು 2 ಮಿನಿಟ್ಸಲ್ಲಿ ಸ್ಯಾರಿನ ಡ್ರೇಪ್ ಮಾಡ್ಬೋದು. ಇಷ್ಟು ರೆಡಿ ಮಾಡ್ಕೊಂಡಿದ್ರೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಡಿಫ್ರೆಂಟಾಗಿ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ತೋರಿಸ್ತೀನಿ ನೆಕ್ಸ್ಟು ನಿಮಗೆ ಅವರು ಹೇಗೆ ಕಾಣಿಸ್ತಾರೆ ಅಂತ. ಶಾಸ್ತ್ರಕ್ಕೆ ತಗೊಂಡೋದ್ರು. ಮತ್ತು ನೆಕ್ಸ್ಟು ಸ್ಯಾರಿಗೆ ಅವ್ರು ಈ ಥರ ಲೋಟಸ್ ಫ್ಲವರ್ನ ಮುಡಿಸ್ಕೊಡಿ ಅಂತ ಕೇಳಿದರು. ಆ್ಯಕ್ಚುಲಿ ಅದು ಮೊಗ್ಗಿದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಲೋಟಸ್ಸು ತುಂಬಾ ಬಾಡೋಗಿತ್ತು. ಹಂಗಾಗಿ ಅದನ್ನು ನಾವು ಪೆಟಲ್ಸ್ನ ಸ್ಪ್ರೆಡ್ ಮಾಡಿ ಮುಡಿಸಿದ್ವಿ. ಸೆಕೆಂಡ್ ಲುಕ್ಕಲ್ಲಿ ನಮ್ಮ ಬ್ರೈಡ್ ಈ ಥರ ಕಾಣಿಸ್ತಿದ್ರು. ಬನ್ನಿ ಈಗ ಅಲ್ಲಿ ಆನ್ ಸ್ಪಾಟಲ್ಲಿ ಕೆಲವೊಬ್ಬರು ರಿವ್ಯೂ ಕೊಡ್ತಾರೆ, ಕೇಳೋಣ.
ಅಂದ್ರೆ ಏನ್ ಬರ್ತವೆ ಹೋಗ್ಬಿಟ್ಟು.
ನನ್ ಸೀರೆ ಹೆಂಗಾರು ಬರ್ಲಿ, ನನ್ ಬ್ಲೌಸೇ ಚಿಂತೆ ಆಗ್ಬಿಟ್ಟಿತ್ತು.
ಬ್ಲೌಸ್ ಸ್ಯಾರಿ ಕಾಂಬಿನೇಷನ್
ಹೋಗ್ಲಿ, ಇವಾಗ ಹೆಂಗೆ ಕಾಣಿಸ್ತವ್ರೆ ಹೇಳಿ.
ಬ್ಲೌಸು ಅವು ಯಾರೋ ಬೇರೆ ಡಿಸೈನ್ ಕಳ್ಸ್ಬಿಟ್ನಾ, ಅದಕ್ಕೂ ನಂಗೆ ಅದೇ ಟೆನ್ಷನ್ ಆಗ್ಬಿಟ್ಟಿತ್ತು. 3 ದಿವಸ ನಿದ್ದೆ ಮಾಡಿಲ್ಲ ಸರಿಯಾಗಿ.
ಅವ್ರ ಹೆಸ್ರೇನು? ನಿಮ್ಮ ಅಕ್ಕ ಅವ್ರ ಹೆಸರು?
ಹಂಗೆ
ಭಾರತಿ ಅವರೇ, ರಿವ್ಯೂ ಹೇಳ್ರಿ, ಏನನ್ಸ್ತು ಹೇಳಿ,
ಸೂಪರ್ ಆಗಿದೆ ಬಿಡಿ.
ಮ್ಯಾಮ್, ಇದು ಇಲ್ಲಿ ನಾನು ಅದಕ್ಕೆ ರೆಫರ್ ಮಾಡಿದ್ದು Facebook ನೋಡಿ ನಾನೇ ರೆಫರ್ ಮಾಡಿದ್ದು.
ಏನನ್ಸ್ತು? ಇಷ್ಟ ಆಯ್ತಾ? ನೀವು
ನಾವು ಬೆಂಗಳೂರಲ್ಲಿ
ಹೇಳಪ್ಪ,
ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ತೀನಿ.
ಫಾಲೋ ಮಾಡಿ ನೀವು.
ಹಾಗೆ ಚೆನ್ನಾಗಿದೆ ಮ್ಯಾಮ್.
ಹೇಳಿ, ಏನನ್ನಿಸ್ತು? ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು.
ಹೇಳ್ಬೇಕು ತಾನೆ, ಅವಾಗಲೇ ಏನಂದ್ರಿ ನೀವು? ಎಲ್ಲರೂ ಚೆನ್ನಾಗಿದೆ ಅಂದರು.
ಮೇಕಪ್ ಆಯ್ತಾ?
ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.
Okay, thank you. Final ಆಗಿ ನಮ್ಮ ಕ್ಲೈಂಟ್ ಕಡೆಯಿಂದ ಈ ಥರ ರಿವ್ಯೂ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮ್ಗೆ ಎಷ್ಟೇ ಕಷ್ಟ ಆಗಿದ್ರು, ಎಷ್ಟೇ ಹೊತ್ತು ನಮ್ಮನ್ನು ವೆಯ್ಟ್ ಮಾಡಿಸಿದ್ರು ನಮ್ಗೆ ಅವಾಗೆಲ್ಲ ಬೇಜಾರು ಮರ್ತೇ ಹೋಗುತ್ತೆ. ಅಲ್ಲಿಂದ ಬಂದಮೇಲೆ ಮತ್ತು ಇವಾಗ ಕ್ಲಾಸ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇವಾಗ ಶಾಪು ಕೆಲಸ ನಡೀತಾ ಇತ್ತು. ಬಂದ್ವಿ, ಹೇಗೆ ಮಾಡ್ತಿದ್ದಾರೆ, ಏನೇನಾಗಿದೆ ನೋಡೋಣ ಅಂತ. ಪ್ರತಿದಿನ ಓಡಾಡೋದೇ ಆಗೋಗಿದೆ ಅಲ್ಲಿಗೂ ಇಲ್ಲಿಗೂ. ಯಾಕಂದರೆ ಫುಲ್ಲು ಅಲ್ಲೇ ಮುಂದೆ ನಿಂತು ಮಾಡ್ಸೋಕ್ಕೂ ಆಗ್ತಾಯಿಲ್ಲ ನಮಗೆ, ಅಲ್ಲಿ ಓಡಾಡಿಕೊಂಡು ನೋಡ್ಕೋಬೇಕಾಗಿದೆ. ಸ್ವಲ್ಪ ನಡೀತಾ ಇತ್ತು, ನೋಡ್ಕೊಂಡು ಹಾಗೆ ಬಂದ್ವಿ. ಮತ್ತು ಇದು ನೆಕ್ಸ್ಟ್ ಡೇ. ಎಲ್ಲದನ್ನು ಒಂದೇ ಟೈಮಲ್ಲಿ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ನೋಡಿ, ಈ ಒಂದು ವೀಡಿಯೋ ನಿಮ್ಗೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿ ಎಷ್ಟು ಚೆನ್ನಾಗಿ ಆರಾಮಾಗಿ ವೀಡಿಯೋ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಅದು ಮಾಡಬೇಕಾದ್ರೆ ನನ್ನ ತಲೆಯಲ್ಲಿದ್ದಂಥ ಟೆನ್ಷನ್ನು ನನಗೆ ಮಾತ್ರನೇ ಗೊತ್ತು. ಯಾಕಂದರೆ ಇವಾಗ ಶುರು ಮಾಡಿದ್ದೀನಿ, ಅದನ್ನು ಕೂಡ ಬಿಡೋದಕ್ಕಾಗಲ್ಲ. ಏನಾದರೂ ಅದರಲ್ಲೂ ಅಪ್ಡೇಟ್ ಆಗ್ತಾ ಇರಬೇಕು, ಡೈಲಿ ನಾವು ಆ್ಯಕ್ಟಿವ್ ಆಗಿರಬೇಕು, ಕಸ್ಟಮರು ಬ್ಯುಸಿಯಾಗಿ ಇಟ್ಕೋಬೇಕು. ಹಂಗಾಗಿ ಏನು ಹೊಸ್ದಾಗಿ ಬರುತ್ತೆ ಮಾರ್ಕೆಟ್ಗೆ ಅದನ್ನು ತೋರಿಸ್ತಾ ಇರಬೇಕು. ಪ್ರೆಸೆಂಟೇಷನ್ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಯಾವುದೇ ಒಂದು ಬಿಸ್ನೆಸ್ನ ಮಾಡ್ತೀವಿ ಅಂದ್ರೂ. ಹಂಗಾಗಿ ಅದಕ್ಕೋಸ್ಕರ ಅಂತಲೂ ಸ್ವಲ್ಪ ಟೈಮ್ ಕೊಟ್ಟು ವೀಡಿಯೋನ ಮಾಡಬೇಕಾಗತ್ತೆ. ಹಾಗೆ ಕಸ್ಟಮರ್ಗಳು ಶಾಪ್ಗೂ ಕೂಡ ಬರ್ತಾ ಇರ್ತಾರೆ. ಬಂದಾಗ ಅವ್ರಿಗೆ ತೋರಿಸ್ಬೇಕು ಸ್ಯಾರಿಗಳನ್ನ. ನೋಡಿದ್ದಾದಮೇಲೆ ಈಗ ಒಂದು ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಕೆಲವರು ನೋಡಿದ ತಕ್ಷಣ ಸೆಲೆಕ್ಟ್ ಮಾಡ್ತಾರೆ, ಮತ್ತು ಕೆಲವರು ಒಂದು ಸ್ಯಾರಿ ತೊಗೊಳಕ್ಕೆ 50 ಸೀರೆ ನೋಡೇ ನೋಡ್ತಾರೆ. ಫುಲ್ ಬಿಚ್ಚಬೇಡಿ ಅಂತ ನಾವು ನೋಡೋಕ್ಕೂ ಹೇಳೋಕ್ಕೂ ಆಗಲ್ಲ, ಆ ಥರ ಒಂದು ಸಿಚುವೇಶನ್ ಇರುತ್ತೆ. ಈ ಒಂದು ರೆಸ್ಟೋರೆಂಟ್ ಸ್ಯಾರಿ ಇವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗಿದೆ, ಹಂಗಾಗಿ ನಾನು ಕೂಡ ತರಿಸಿದ್ದೆ ನೋಡೋಣ ಅಂತ. ತುಂಬ ಜನ ಇಷ್ಟಪಟ್ಟರು. ಆಲ್ರೆಡಿ ಸ್ಯಾರೀಸ್ಗಳು ಸೋಲ್ಡ್ ಔಟ್ ಆಗೋಯ್ತು. ಇದು ನಾನು ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಇವರು ನಮ್ಮ ಕ್ಲೈಂಟ್ ತೇಜು ಅಂತ ಅತ್ತೆ ಸೊಸೆ ಇಬ್ಬರು ಬಂದಿದ್ದರು ಸ್ಯಾರಿ ಶಾಪಿಂಗಿಗೆ. ಆಲ್ಮೋಸ್ಟು ತುಂಬ ಸ್ಯಾರೀಸ್ ನಮ್ಮ ಹತ್ರ ತಗೊಂಡಿದ್ದಾರೆ. ಬಟ್ ವೀಡಿಯೋದಲ್ಲಿ ಯಾವತ್ತೂ ನಾನು ತೆಗಿಯೋಕ್ಕಾಗಿರಲಿಲ್ಲ ಸರಿಯಾಗಿ. ಹಂಗಾಗಿ ಇವತ್ತು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಒಂದು 4 to 5 ಸ್ಯಾರೀಸ್ನ ತಗೊಂಡ್ರು. ಇದನ್ನು ಕೂಡ ನೋಡಿ ಬೇಕು ನನಗೂ ಕೂಡ ಅಂತ ಹೇಳಿ ಹೋಗಿದ್ದಾರೆ. ನೆಕ್ಸ್ಟ್ ತರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ ಈ ಸ್ಯಾರಿ ಮೇಲೆ ಆಸೆ ಆಗಿತ್ತು. ಬಟ್ ನಾನು ತರೋವಂಥ ಎಲ್ಲ ಸ್ಯಾರೀಸ್ ಹ್ಯಾಂಡ್ ಪಿಕ್ಡ್ ಕಲೆಕ್ಷನ್ಸ್ ಆಗಿರುತ್ತೆ. ಹಂಗಾಗಿ ಕೆಲವೊಂದು ಸ್ಯಾರಿಗಳಲ್ಲಿ ಸಿಂಗಲ್ ಸಿಂಗಲ್ ಪೀಸ್ ಮಾತ್ರನೇ ನನಗೂ ಸಿಗೋದು. ಸೇಮ್ ಸ್ಯಾರಿಗಳು ಮತ್ತೆ ಸ್ಟಾಕಲ್ಲಿ ಸಿಗೋದು ಸ್ವಲ್ಪ ಲೇಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ ನನಗೂ.
ನನ್ನ ಸೆಲೆಕ್ಷನ್ನ ನಮ್ಮ ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಡ್ತಿದ್ದಾರೆ. ಕಲರ್ ಕಾಂಬಿನೇಷನ್ ಆಗ್ಬೋದು, ಹಾಗೆ ಸ್ಯಾರಿ ಕ್ವಾಲಿಟಿ ಆಗ್ಬೋದು, ಹಾಗೆ ಪ್ರೈಸ್ ಕೂಡ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇರೋದ್ರಿಂದ ತುಂಬ ಜನಕ್ಕೆ ಇಷ್ಟ ಆಗ್ತಿದೆ. ಹಂಗಾಗಿ ಒಬ್ರಿಗೆ ಇಷ್ಟ ಆದರೆ ಅವ್ರು ಇನ್ನೊಬ್ಬರಿಗೆ ರೆಫರ್ ಮಾಡ್ತಾರೆ, ಇನ್ನೊಬ್ರನ್ನ ಕರ್ಕೊಂಬರ್ತಾರೆ, ಅವ್ರ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕಪಕ್ಕದವರು ಈ ಥರ ಕರ್ಕೊಂಬಂದು ಸ್ಯಾರಿಗಳನ್ನ ತಗೊತಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಅವರು ಫೈನಲ್ ಮಾಡಿದಂಥ ಸ್ಯಾರಿಗಳೆಲ್ಲ ಅವ್ರ ಕೈಯಲ್ಲಿತ್ತು ನೋಡಿ. ಹಾಗೆ ಇವರು ನಮ್ಮ ತೇಜು ಅವ್ರು ಬಂದು ಈ ಒಂದು ಸ್ಯಾರಿಗೆ ಕಲಂಕಾರಿ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ತಗೊಂಡ್ರು. ಇದೆಲ್ಲದೂ ಕೂಡ ಅಷ್ಟೇ ಸಿಂಗಲ್ ಪೀಸ್ ಆಗಿರುತ್ತೆ, ಯಾವುದು ಕೂಡ ಮತ್ತೆ ಸಿಗೋದು ಡೌಟು. ಹಂಗಾಗಿ ನನಗೆ ವಿಡಿಯೋದಲ್ಲಿ ತೋರ್ಸೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು 5-6 ಸೀರೆ ತಗೊಂಡ್ರು. ಮತ್ತು ನಮ್ಮ ಬ್ರೈಡು ಇವರು ಹತ್ರದಲ್ಲೇ ಮದುವೆ ಇರೋದ್ರಿಂದ ಸ್ಯಾರಿ ಕಲೆಕ್ಷನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಅವರು ಒಂದು ಸ್ಯಾರಿನ ಅಲ್ಲೇ ಆನ್ಲೈನ್ ಆನ್ ಸ್ಪಾಟಲ್ಲೇ ಸೆಲೆಕ್ಟ್ ಮಾಡಿಕೊಂಡ್ರು. ಅವತ್ತು ತಾನೇ ಬಂದಿತ್ತು, 2 ಸ್ಯಾರಿ ಸ್ಯಾಂಪಲ್ಗೆ ಇರಲಿ ಅಂದ್ಬಿಟ್ಟು ತರಿಸಿದ್ದೆ. ಎರಡು ಕೂಡ ಸೋಲ್ಡ್ ಔಟ್ ಆಗಿದೆ ಆಲ್ರೆಡಿ. ಮತ್ತೆ ಯಾರಿಗಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನೋಡೋಣ. ರೀಸ್ಟಾಕ್ ಮಾಡಿಸೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನನಗೂ ಕೂಡ ಇಷ್ಟ ಆಗಿದೆ, ನೋಡೋಣ. ಆದರೆ ತಗೊಂಡ್ರೆ ನಾನು ಕೂಡ ತೋರಿಸ್ತೀನಿ ವಿಡಿಯೋದಲ್ಲಿ. ಎರಡು ಡಿಫ್ರೆಂಟ್ ಕಲರಲ್ಲಿತ್ತು, ಸ್ವಲ್ಪ ಒಂದು ಡಾರ್ಕ್ ಶೇಡಲ್ಲಿದೆ, ಒಂದು ಲೈಟ್ ಶೇಡಲ್ಲಿದೆ. ಎರಡು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಬಾರ್ಡರ್ ಸ್ಮಾಲ್ ಬಾರ್ಡರ್ಗಿಂತ ಈ ಥರ ಸ್ವಲ್ಪ ದೊಡ್ಡ ಬಾರ್ಡರ್, ಡಬಲ್ ಬಾರ್ಡರ್ ಇರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದು ಸಂಜೆ ಟೈಮ್ ಈ ಕೆಲಸ ಆಗುತ್ತೆ. ಮತ್ತು ಮಾರ್ನಿಂಗಲ್ಲೆಲ್ಲ ನಾರ್ಮಲಾಗಿ ಮೇಕಪ್ ಕ್ಲಾಸ್ ನಡೀತಾ ಇತ್ತು ಆ ಟೈಮಲ್ಲಿ. ಬಟ್ ಇವಾಗ ಸ್ಟಾಪ್ ಮಾಡಿದ್ದೀನಿ, ಒಂದು 15 ಡೇಸ್ ಬ್ರೇಕ್ನ ಕೊಟ್ಟಿದ್ದೀನಿ, ಯಾಕಂದರೆ ಕೆಲಸ ನಡೀತಿದೆಯಲ್ಲ ಹಂಗಾಗಿ. I makeup, I ಡಮ್ಮಿಗಳು ಬಂದಿತ್ತು, ಅದ್ರ ಮೇಲೆ ಇವಾಗ I ಮೇಕಪ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒರ್ಜಿನಲ್ ಐಸ್ ಮೇಲೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಒಂದು I makeup practice ಆದಮೇಲೆ ರಿಮೂವ್ ಮಾಡಿ ಮತ್ತೆನ್ನೊಂದು ಮಾಡಬೇಕಂದ್ರೆ ಕಣ್ಣಿಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಫಸ್ಟು ಬ್ಲೆಂಡಿಂಗ್ ಪ್ರಾಕ್ಟೀಸ್ ಡಮ್ಮಿ ಮೇಲೆ ಮಾಡಿಸ್ತೀವಿ, ಅದಾದಮೇಲೆ ಒರ್ಜಿನಲ್ ಐಸ್ ಮೇಲೆ ಅವ್ರದ್ದು ಪ್ರಾಕ್ಟೀಸ್ ಇರುತ್ತೆ. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಸ್ಟೂಡೆಂಟ್ಸ್. ನಾನು ಎಷ್ಟೇ ಬ್ಯುಸಿ ಇದ್ದರೂ ಅವರಿಗೆ ಕೊಡಬೇಕಾಗಿರೋ ಅಂಥ ಟೈಮ್ನ ಕೊಟ್ಟೇ ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅದು, ನಾನು ಹೇಳ್ಕೋಬೇಕು ಅಂತ ಏನಿಲ್ಲ. ಬಟ್ ನೋಡಿದವರಿಗೆ ಅನಿಸುತ್ತೆ ಎಲ್ಲದನ್ನೂ ಮಾಡೋಕ್ಕೆ ಹೋಗ್ತಾರಲ್ಲ ಅಂತ. ಖಂಡಿತ ಮಾಡಲೇಬೇಕು, ಯಾಕಂದರೆ ದುಡಿಯೋ ವಯಸ್ಸಲ್ಲಿ ದುಡಿಲೇಬೇಕು, ಮತ್ತು ರಿಸ್ಕ್ ತಗೊಳ್ಳೋಕ್ಕೆ ನಮಗೆ ಶಕ್ತಿ ಇದೆ ಅಂದಾಗ ತಗೊಳ್ಳೇಬೇಕಾಗುತ್ತೆ. ಯಾವುದು ಯಾರಿಗೂ ಈಸಿಯಾಗಿ ಸಿಗಲ್ಲ, ಹಾಗಾಗಿ ಕಷ್ಟಪಡಲೇಬೇಕು. ಯಾವತ್ತೋ ಒಂದು ದಿನ ನಮಗೆ ಸಕ್ಸಸ್ನ ನಾವು ನೋಡಬೇಕು, ಒಂದು ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅಂತಂದರೆ ಅದ್ರ ಹಿಂದೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಈಸಿಯಾಗಂತೂ ಸಿಗಲ್ಲ ಅಂತ ನನಗನ್ಸುತ್ತೆ. ನಿಮಗೂ ಕೂಡ ಯಾರಿಗಾದ್ರು ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಇನ್ನೊಂದು ವಾರ ನಾನು ಸ್ವಲ್ಪ ಫ್ರೀ ಆಗ್ತೀನಿ, ಆಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ. ಅಲ್ಲಿವರೆಗೂ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.